Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇರೋದು. ಸ್ನೇಹಿತರೆ, ಬೇಸಿಗೆ ರಜೆಯಲ್ಲಿ ಇದ್ದೀವಿ ನಾವೆಲ್ಲರೂ, ಮಕ್ಕಳ ಜೊತೆ ನಾವು ಕೂಡ ಹಾಗೇನೆ ಎಂಜಾಯ್ ಮಾಡ್ತಾ ಇದ್ದೀರಿ ಎಲ್ಲ ತಂದೆ ತಾಯಿಗಳು ಮಕ್ಕಳು ಕೂಡ. ಹಾಗೇನೆ ಇನ್ನೇನು ರಜೆ ಮುಗಿಲಿಕ್ಕಾಯ್ತು. ನಾವು ಇವತ್ತು ಮನೆಯಿಂದ ಕಣ್ಣೂರಿಗೆ ಹೋಗ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ನೆಕ್ಸ್ಟ್ ಎಲ್ಲ ಕೆಲವೊಂದು ಜಾತ್ರೆ ಎಲ್ಲ ಇದೆ, ಆದ್ರೂ ಕೂಡ ಇನ್ನು ರಜೆ ಅಷ್ಟೇ ಇದೆ, ಸ್ವಲ್ಪ ದಿನ ಇರೋದ ಕಾರಣ ನಾವು ಇವತ್ತು ಹೊರಟಿದ್ದೀವಿ. ಹಾಗೇನೆ ಕಣ್ಣೂರಿಗೆ ಹೋಗುವ ಮಧ್ಯದಲ್ಲಿ ನಾವೊಂದು ಮುಖ್ಯವಾದ ಒಂದು ಪ್ಲೇಸಿಗೆ ಇವತ್ತು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ಅದು ಯಾವ ಪ್ಲೇಸು, ಹಾಗೇನೆ ನಾನು ಅಲ್ಲಿಗೆ ಹೋಗ್ತಾ ಇರುವಂತಹ ಮುಖ್ಯ ಕಾರಣ ಯಾವುದು, ಎಲ್ಲವನ್ನು ನಾನು ಅಲ್ಲಿ ಹೋಗಿ ತೋರಿಸ್ತೀನಿ. ಹಾಗೇನೆ ಕೆಲವರಿಗೆ ತಮ್ನೇಲ್ ನೋಡಿದವರಿಗೆ ಗೊತ್ತಾಗಿರ್ಬೋದು ನಾನು ಯಾವ ಪ್ಲೇಸಿಗೆ ಹೋಗಿರುವುದು ಅಂತ ಹೇಳಿ. ಹಾಗೇನೆ ತುಂಬಾ ಒಂದು ಇಂಪಾರ್ಟೆಂಟ್ ವಿಷಯಕ್ಕೇನೆ ನಾನು ಅಲ್ಲಿ ಹೋಗ್ಲೇಬೇಕು ಅಂತ ಹೇಳಿ ಸತತವಾಗಿ ಒಂದು ವರ್ಷದಿಂದ ನಾನು ನನ್ನ ಮನೆಯವರು ನೆನೆಸಿದೀವಿ. ಮನೆಯವರಿಗೆ ರಜೆ ಸಿಕ್ಕಿದಾಗ ಚಿನ್ನುಗೆ ರಜೆ ಇಲ್ಲ, ಚಿನ್ನುಗೆ ರಜೆ ಇದ್ದಾಗ ಮನೆಯವರಿಗೆ ರಜೆ ಇಲ್ಲ, ಹಾಗೆ ಆಗ್ತಾ ಇತ್ತು. ಸೊ ಇವತ್ತು ನಾವು ಹೋಗ್ತೀವಿ ಅಲ್ಲಿಗೆ. ಆ ಸ್ಥಳದ ಒಂದು ವಿಚಾರದ ಬಗ್ಗೆ ನಾನು ಅಲ್ಲಿ ಮಾತಾಡ್ತೀನಿ. ಹಾಗೇನೆ ಹೋಗುವ ದಾರಿಯಲ್ಲಿ ಒಳ್ಳೊಳ್ಳೆ ವ್ಯೂಸ್ ಕೂಡ ಸಿಗ್ತದೆ, ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಚಿಂಟು ಹಾಯ್ ಮಾಡ್ತಾ ಇದ್ದಾನೆ. ಚಿನ್ನು ಹಾಯ್ ಮಾಡಿ. ತುಂಬಾ ಖುಷಿಯಲ್ಲಿದ್ದಾರೆ ಮಕ್ಕಳು. ಅಂದ್ರೆ ಹೊರಗಡೆ ಹೋಗುದು ಅಂತ ಹೇಳಿದ್ರೆ ಅವರಿಗೆ ತುಂಬಾ ಖುಷಿ ಆಗುತ್ತೆ. ಅದು ಅಪ್ಪನ ಜೊತೆ ಹೋಗುದು ಅಂತ ಹೇಳಿದ್ರೆ ಇನ್ನೂ ಖುಷಿ. ಈ ಒಂದು ವಿಡಿಯೋನ ನಾನು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈ ಒಂದು ವಿಡಿಯೋವನ್ನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ಒಂದು ಮುಖ್ಯವಾದ ವಿಚಾರವನ್ನ ನೀವು ನೋಡ್ಲೇಬೇಕು ಈ ವಿಡಿಯೋ. ಯಾಕೆ ಏನು ಅಂತ ಹೇಳಿ ಹೇಳ್ತೀನಿ ಮುಂದೆ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡಿ. ಹಾಗೇನೆ ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಾವು ಪಾಣತೂರಲ್ಲಿ ಗಾಡಿ ನಿಲ್ಲಿಸಿರುವಂಥದ್ದು. ಹಾಗೆ ಇಲ್ಲಿ ಸ್ವಲ್ಪ ತಿಂಡಿ ಎಲ್ಲ ತಗೊಳ್ಬೇಕು. ನಮಗೆ kerala ದಲ್ಲಿ ಕಣ್ಣೂರಿಗೆ ಹೋದ್ಮೇಲೆ ಮಕ್ಕಳಿಗೆ ಬೇಕಾಗಿರುವಂಥ ತಿಂಡಿ ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅವರು ಅಷ್ಟೊಂದು ಇಷ್ಟಪಡಲ್ಲ ಅಲ್ಲಿ ತಿಂಡಿ. ಹಾಗೆಯೇ ಇಲ್ಲಿ ಪಾಣತ್ತೂರಲ್ಲಿ ಒಂದು ಬೇಕರಿ ಇದೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ತಿಂಡಿ ಎಲ್ಲ. ಮತ್ತೆ ಹೋಗುವಾಗಲೂ ಬೇಕಲ್ಲ ಸ್ವಲ್ಪ ಅಂತ ಹೇಳಿಬಿಟ್ಟು ಇಲ್ಲಿ ತಗೊಳ್ಳಿಕ್ಕೆ ಹೇಳಿದೆ. ಹಾಗೆ ನಮ್ಮ ಮನೆಯವರು ಬೇಕ್ರಿಗೆ ಹೋಗಿ ತಿಂಡಿ ಎಲ್ಲ ತಗೊಂಡು ಬಂದರು. ಹಾಗೆ ಚಿಂಟು ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ದ, ನನಗೆ ಬಿಸ್ಕೆಟ್ ಬೇಕು ಅಂತ ಹೇಳಿಬಿಟ್ಟು. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ನನ್ನ ಮನೆ ಹತ್ರದಿಂದ ಹೊರಟ ತಕ್ಷಣ ಸಿಗುವಂತಹ ವ್ಯೂಸ್, ಅಂದರೆ ಕಲ್ಲಪಳ್ಳಿ ವ್ಯೂಸ್. ಇದನ್ನು ನಾನು ಇವಾಗ ಶೇರ್ ಮಾಡ್ತಾ ಇದ್ದೀನಿ ನೋಡಿ, ನಮ್ಮ ಊರ ಕಡೆ ಹೇಗಿದೆ ವ್ಯೂಸ್ ಅಂತ ಹೇಳ್ಬಿಟ್ಟು. ನಾನು ನನ್ನ ಕೆಲವೊಂದು ಶಾರ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ನಮ್ಮ ಮನೆ ಹತ್ರ ಯಾವ ಥರ ವಿಡಿಯೋ ಇದೆ ಅಂತ ಹೇಳಿ, ವ್ಯೂಸ್ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಮಳೆ ಎಲ್ಲ ಬರುತ್ತೇನೋ ಅನ್ನೋ ಥರನೂ ಇತ್ತು. ಹಾಗೆ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ, ಬೆಟ್ಟ ಗುಡ್ಡ ಎಲ್ಲ ಮಧ್ಯೆ ಮಧ್ಯ, ಹಾಗೆಯೇ ಅಡಿಕೆ ಮರಗಳು ಎಲ್ಲ. ಹಾಗೆ ನಾವು ಇಲ್ಲಿಂದ ಮತ್ತೆ ಮುಂದೆ ಹೊರಟ್ವಿ. ವಿಡಿಯೋದ ತಮ್ನೇಲ್ ನೋಡಿದ ತಕ್ಷಣ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಸ್ನೇಹಿತರೆ, ನಾವಿವತ್ತು ಬಂದಿರುವಂಥದ್ದು ಶ್ರೀ bhagavathikshetram Madayikavu ಇಲ್ಲಿಗೆ, kerala ದಲ್ಲಿರುವಂಥದ್ದು. ಹಾಗೆಯೇ ನಾನು ಇಲ್ಲಿಗೆ ಬಂದಿರುವಂತಹ ಮುಖ್ಯ ಕಾರಣ ಏನು ಅಂತ ಹೇಳಿ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಹಾಗೆಯೇ ತುಂಬ ದಿನದಿಂದ ನಾವು ಅಂದ್ಕೊಳ್ತಾ ಇದ್ವಿ, ನಾನು ಮತ್ತು ನಮ್ಮ ಮನೆಯವರು, ಒಂದು ಒಮ್ಮೆ ಹೋಗಿ ಬರಬೇಕು, ವರ್ಷ ವರ್ಷ ಕೂಡ ಇಲ್ಲಿ ನಾವು ಹೋಗಬೇಕು, ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಈ ದೇವರ ಮಹಿಮೆ ತುಂಬಾನೇ ಇದೆ. ಹಾಗೆಯೇ ಕಳೆದ ವರ್ಷ ನಾವು ಇಲ್ಲಿ ಊಟ ಮಾಡ್ತಿರುವಾಗ ನಮಗೆ ಈ ದೇವರ ಮಹಿಮೆಯ ಬಗ್ಗೆ ಒಬ್ಬರು ಬುಕ್ಕನ್ನು ಮಾರ್ಕೊಂಡು ಬಂದರು. ಅಲ್ಲಿ ನಾನು ಬುಕ್ಕನ್ನು ತಗೊಂಡು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ತುಂಬಾನೇ ಓದಿದ್ದೀನಿ, ದೇವರ ಬಗ್ಗೆ. ಹಾಗೆಯೇ ಅದ್ರ ಬಗ್ಗೆನೇ ನಾನು ಒಂದು ವಿಡಿಯೋ ಮಾಡಿರುವಂಥದ್ದು ಕಳೆದ ವರ್ಷ. ಸ್ನೇಹಿತರೆ, ದೇವಸ್ಥಾನ ಹತ್ರ ಬರುವಾಗಲೇ ಏನೋ ಒಂಥರ ಖುಷಿ ನಮಗೆ, ಏನೋ ಒಂದು ಸಮಾಧಾನ. ಅಂತೂ ನಾವು ಈ ದೇವಸ್ಥಾನಕ್ಕೆ ಮತ್ತೊಮ್ಮೆ ಭೇಟಿ ಕೊಟ್ವಿ ಅನ್ನೋ ಸಮಾಧಾನ ನನ್ನ ಮುಖದಲ್ಲಿ ಕಾಣ್ತಾ ಇತ್ತು ಅಂತ ಹೇಳಿ ನಮ್ಮ ಮನೆಯವ್ರು ಹೇಳ್ತಾ ಇದ್ರು. ಹಾಗೆಯೇ ನಾವು ಇಲ್ಲಿ ಬಂದ ತಕ್ಷಣ ನಾವು ಕೈಕಾಲು ಮುಖ ಎಲ್ಲ ತೊಳೆದು ಮತ್ತೆ ಇಲ್ಲಿ ಒಳಗಡೆ ಹೋಗಬೇಕು. ಹಾಗೆಯೇ ಇಲ್ಲಿ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಳ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಗಂಡು ಮಕ್ಕಳು ಇಲ್ಲಿ ಕಂಪಲ್ಸರಿಯಾಗಿ ಪಂಚೆಯನ್ನು ಉಡಬೇಕು. ಅಕಸ್ಮಾತ್ ನೀವೇನಾದ್ರೂ ಹೋಗುವಾಗ ತಗೊಂಡು ಹೋಗಿಲ್ಲ ಅಂದ್ರೆ ಅಲ್ಲಿ ದೇವಸ್ಥಾನದ ಒಳಗಡೆನೆ ಕೊಡ್ತಾರೆ, ಅಲ್ಲಿ ನೀವು ತಗೊಂಡು ಚೇಂಜ್ ಮಾಡ್ಕೊಳ್ಬಹುದು. ಮತ್ತೆ ಹೆಣ್ಣು ಮಕ್ಕಳು ತುಂಬಾ ಮಾಡರ್ನ್ ಡ್ರೆಸ್ ಹಾಕೊಂಡು ಒಳಗಡೆ ಹೋಗುವಾಗಿಲ್ಲ. ಆದಷ್ಟು ಸೀರೆ ಅಥವಾ ಚೂಡಿದಾರಲ್ಲಿ ಹೋಗ್ಲಿಕ್ಕೆ ಟ್ರೈ ಮಾಡಿ ಆಯ್ತಾ. ಸಾಂಪ್ರದಾಯಿಕ ಉಡುಪುಗಳಿಗೆ ಇಲ್ಲಿ ಆದ್ಯತೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ದೇವಸ್ಥಾನದ ಒಳಗಡೆ ಎಲ್ಲೂ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ, ಹಾಗೆ ನಾನು ಕೂಡ ಎಲ್ಲೂ ವಿಡಿಯೋ ಮಾಡ್ಕೊಂಡಿಲ್ಲ. ದೇವರ ದರ್ಶನ ಎಲ್ಲ ಮಾಡಿ ಬಂದ ತಕ್ಷಣ ಹೊರಗಡೆ ನಾವು ದೇವರ ನೂಲನ್ನ ತಗೊಂಡ್ವಿ, ಮತ್ತೆ ಪ್ರಸಾದವನ್ನ ಕೂಡ ತಗೊಂಡ್ವಿ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಪಾಯಸ ತಿಂತ ಇದ್ದಾರೆ. ಮತ್ತೆ ನೀವು ನೋಡಿ, ಇದು ನೂಲು, ನಾವು ನಾಲ್ಕು ಜನ ಕೂಡ ನೂಲು ತಗೊಂಡು ಕಟ್ಕೊಂಡ್ವಿ. ಹಾಗೇನೆ ಪಾಯಸ ಎಲ್ಲ ಪ್ರಸಾದ ಕೊಟ್ಟಿದ್ರಲ್ಲ, ಅದನ್ನ ಕೂಡ ಇಲ್ಲಿ ಕೂತ್ಕೊಂಡು ಎಲ್ಲರೂ ಇಲ್ಲೇ ಕೂತ್ಕೊಂಡು ತಿಂದು ಹೋಗ್ತಾರೆ. ಅಂದ್ರೆ ಕುಟುಂಬ ಸಮೇತರಾಗಿ ಇಲ್ಲಿ ಜಾಸ್ತಿ ಬರೋದು. ಹಾಗಾಗಿ ನೀವು ಏನೇ ಹೇಳಿ ಸ್ನೇಹಿತರೆ, ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲಿನ ಪ್ರಸಾದವನ್ನ ತಿಂದು ಮತ್ತೆ ನಾವು ಹೊರಟ್ವಿ. ಏನೋ ಒಂಥರ ಸಮಾಧಾನ, ಖುಷಿ ಮನಸ್ಸಲ್ಲಿ ಇತ್ತು. ಹಾಗೆ ಹೊರಗಡೆ ಹೋದ ತಕ್ಷಣ ಒಂದು ಸುತ್ತ ವಿಡಿಯೋ ಮಾಡಿಕೊಂಡೆ. ಸಾಕಷ್ಟು ಜನರನ್ನ ನಾನಿಲ್ಲಿ ನೋಡಿದೆ. ಹಾಗೆಯೇ ಅದರಲ್ಲೂ ಕೂಡ ಮಂಗಳೂರು ಕಡೆಯವ್ರನ್ನ ಸಾಕಷ್ಟು ಜನರನ್ನ ನಾನು ನೋಡಿದೆ. ಮತ್ತೆ ಮುಂದೆ ಹೋದ ತಕ್ಷಣ ಇಲ್ಲಿ ಲಾಟ್ರಿ ಟಿಕೆಟ್ ಮಾರ್ತಾ ಇದ್ರು. ಹಾಗೆ ಒಂದು ಮೂರು ಲಾಟ್ರಿ ಟಿಕೆಟ್ ತಗೊಂಡು ನಾವು ಮತ್ತೆ ಮುಂದೆ ಹೊರಟ್ವಿ. ಹಾಗೆ ಅಷ್ಟೊತ್ತಿಗಾಗಲೇ ಊಟದ ಟೈಮ್ ಕೂಡ ಆಗಿತ್ತು. ಇನ್ನೇನು ಊಟ ಪ್ರಸಾದ ತಿನ್ಕೊಂಡು ಹೋಗುವ ಅಂತ ಹೇಳಿಬಿಟ್ಟು ಹಾಗೆ ಇಲ್ಲೆಲ್ಲ ನಾನು ಸ್ವಲ್ಪ ನೋಡುವ ಯಾರೆಲ್ಲ ಇದ್ದಾರೆ ಅಂತ ಹೇಳಿ, ಅಂದರೆ ನಮ್ಮ ಕರ್ನಾಟಕದವ್ರು ತುಂಬ ಜನ ಇದ್ದಾರೆ. ಹಾಗಾಗಿ ಒಂದು ಸುತ್ತ ವಿಡಿಯೋ ಮಾಡ್ಕೊಳ್ತಾ ಸ್ವಲ್ಪ ಹೊತ್ತು ಹಾಗೆ ನಿಂತು ಬಿಟ್ಟೆ. ಮತ್ತೆ ನೋಡಿ ನಾವು ಊಟ ಎಲ್ಲ ಮಾಡಿ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವಿವತ್ತು ಬಂದಿರುವಂಥದ್ದು madayikavu ದೇವಸ್ಥಾನಕ್ಕೆ. ಹಾಗೆಯೇ ನಾನು ಇಲ್ಲಿ ಬಂದಿರುವಂತಹ ಮುಖ್ಯ ಕಾರಣ ಅಂತ ಹೇಳಿದರೆ, ನನ್ನ ವಿಡಿಯೋ ನಾನು ಕಳೆದ ವರ್ಷ ಇಲ್ಲಿ ಈ ದೇವಸ್ಥಾನಕ್ಕೆ ಬಂದು ಈ ದೇವಸ್ಥಾನದ ಒಂದು ಮಹಿಮೆಯ ಬಗ್ಗೆ ಹಾಗೆಯೇ ಇಲ್ಲಿನ ಪೂರ್ತಿ ವಿವರದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋ ಇವತ್ತಿಗೆ ಒಂದು ಮೂವತ್ತು ಸಾವಿರ ವ್ಯೂಸನ್ನು ಕಂಡಿದೆ. ಹಾಗೆಯೇ ಸಾಕು
ಅದರಿಂದ ಒಂದಿಷ್ಟು ಡಾಲರ್ ಕೂಡ ಕೌಂಟ್ ಆಗಿದೆ ಅಂತ ಹೇಳ್ಬೋದು.
ಮಾಹಿತಿಯ ಪೂರ್ಣ ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೆ.
ಬರುವವರು ಇಲ್ಲಿ ಹೇಗೆ ಬರಬಹುದು, ಹಾಗೇನೆ ಕೇರಳದವರಿಗಿಂತನೂ ಜಾಸ್ತಿಯಾಗಿ ಇಲ್ಲಿ ನಮ್ಮ ಕರ್ನಾಟಕದವ್ರು ಬರ್ತಾರೆ. ಅದರಲ್ಲೂ ಮಂಗಳೂರು ಸೈಡಿನವರು ತುಂಬ ಭಕ್ತರು ಇಲ್ಲಿ ಬರ್ತಾರೆ. ನೀವೆಲ್ಲರೂ ಆ ವಿಡಿಯೋವನ್ನು ಇಷ್ಟಪಟ್ಟಿದ್ದೀರಿ. ಸಾಕಷ್ಟು ಕಮೆಂಟ್ಸ್ಗಳು ಕೂಡ ನನಗೆ ಆ ಮೊಬೈ ಆ ಒಂದು ವಿಡಿಯೋದಲ್ಲಿ ನಾನು ನೋಡಿದ್ದೀನಿ. ಹಾಗೆಯೇ ಹೆಚ್ಚಾಗಿ ಜನರು ಆ ವಿಡಿಯೋ ನೋಡಿದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ನನಗೆ ಕಮೆಂಟ್ ಮಾಡಿರುವುದಂತ ಹೇಳಿದರೆ, ಶತ್ರು ಸಂಹಾರಕ್ಕೆ ಎಷ್ಟು ಬೆಲೆ ಆಗುತ್ತೆ ಅಂತ ಹೇಳಿ, ಒಂದು ಆ ಪೂಜೆ ಮಾಡಿಸ್ಲಿಕ್ಕೆ ಎಷ್ಟು ಬೆಲೆ ಆಗುತ್ತೆ ಅಂತ ಹೇಳಿ. ಇವತ್ತು ನಾನು ಮತ್ತೆ ಅಲ್ಲಿ ಹೋಗಿ ನೋಡಿದೆ, ಶತ್ರು ಸಂಹಾರ ಪೂಜೆಗೆ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ. ನೀವೆಲ್ಲರೂ ಧಾರಾಳವಾಗಿ ಮಾಡಿಸಬಹುದು. ಹಾಗೆಯೇ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ತೀನಿ. ಹಾಗೆಯೇ ಹೇಗೆ ಬರಬಹುದು, ಹೇಗೆ ಬರಬೇಕು ಅಂತ ಪದೇ ಪದೇ ಕೇಳ್ತಾ ಇದ್ದೀರಿ ಎಲ್ಲರೂ. ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ಈ ವಿಡಿಯೋದಲ್ಲಿ ನಾನು ಆ ವಿಡಿಯೋ ಹಳೆ ವಿಡಿಯೋದ ಲಿಂಕನ್ನು ಹಾಕ್ತೀನಿ.
ಜೊತೆಗೆ ಈ ವಿಡಿಯೋದ ಎಂಡ್ನಲ್ಲಿ ಎಂಡ್ ಸ್ಕ್ರೀನ್ ಬರುತ್ತೆ. ಆ ಎಂಡ್ ಸ್ಕ್ರೀನ್ನಲ್ಲಿ ನನ್ನ ಹಳೆಯ ದೇವಸ್ಥಾನದ ವಿಡಿಯೋದ ಬಗ್ಗೆನೇ ಹಾಕ್ತೀನಿ. ಅಲ್ಲಿ ಜಸ್ಟ್ ನೀವು ಒಂದು ಟಚ್ ಮಾಡಿದರೆ ಸಾಕು, ಆ ವಿಡಿಯೋವನ್ನು ನೀವು ನೋಡ್ಬೋದು.
ಖಂಡಿತವಾಗ್ಲೂ ಎಲ್ಲರೂ ಒಂದು ವಿಸಿಟ್ ಕೊಡಿ ಆ ವಿಡಿಯೋಗೆ, ಹಾಗೆಯೇ ಪೂರ್ತಿ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಿಮಗೆ ನೀವು ಯೂಟ್ಯೂಬ್ನಲ್ಲಿ madayikavu ದೇವಸ್ಥಾನ ಅಂತ ಹೇಳಿ ಸರ್ಚ್ ಮಾಡಿದರೆ ನಿಮಗೆ ಪೂರ್ಣ ಮಾಹಿತಿ ಈ ದೇವಸ್ಥಾನದ ಬಗ್ಗೆ ನಿಮಗೆ ಸಿಗುತ್ತೆ. ನಿಮ್ಮ ಲೈಫ್ನಲ್ಲಿ ಒಂದು ಸಲ ಆದರೂ ಇಲ್ಲಿಗೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಹಾಗೆ ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ತೀನಿ. ಅದರಲ್ಲಿ ಬರುವಂತಹ ಕಮೆಂಟ್ಸ್ ನೋಡಿ ಆಗಿರಬಹುದು, ಹಾಗೆಯೇ ಆ ವಿಡಿಯೋದಲ್ಲಿ ನಾನು ಕೊಟ್ಟಿರುವಂತಹ ವಿವರಣೆ ಬಗ್ಗೆ ಆಗಿರ್ಬೋದು, ನನಗೆ ತುಂಬ ಹೆಮ್ಮೆ ಇದೆ ಅಂತ ಹೇಳ್ಬೋದು. ಹಾಗೆಯೇ ಅದ್ರ ಜೊತೆ ಜೊತೆಗೇನೆ ಈ bhagavathi ಅಮ್ಮನವರನ್ನು ನಾನು ಕೂಡ ನಂಬ್ತಾ ಇದ್ದೀನಿ, ನನ್ನ ಫುಲ್ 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 ಫ್ಯಾಮಿಲಿ ಕೂಡ ನಂಬ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ವರ್ಷ ವರ್ಷ ಬರಬೇಕು ಅಂತ ಹೇಳಿ ಆವತ್ತೇ ನಿರ್ಧಾರ ಮಾಡಿದ್ದೆ, ಇನ್ನು ಮುಂದೆ ಕೂಡ ಬರ್ತೀನಿ. ಓಕೆ, ಹಾಗಾದರೆ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ.